ನಂಗೊತ್ತು ಇದು ನಿಮ್ಗೆ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ ಅಂತ ಅನ್ಸ್ಬೋದು. ಆದ್ರೆ ರೀಸೆಂಟ್ ಆಗಿ ಒಬ್ರು ನನ್ನ ಕೇಳ್ತಾ ಇದ್ರು, ಒಬ್ಬ ಇಂಡಿವಿಜುವಲ್ ಎಷ್ಟು ಬ್ಯಾಂಕ್ ಅಕೌಂಟ್ ಗಳನ್ನ ಹೊಂದಿರ್ಬೇಕು ಅಂತ. ನಂಗೆ ಸರ್ಪ್ರೈಸ್ ಆಯ್ತು, ಯಾಕಂದ್ರೆ ಆ ವ್ಯಕ್ತಿ ಏಳು ಬ್ಯಾಂಕ್ ಅಕೌಂಟ್, ಏಳು ಡೆಬಿಟ್ ಕಾರ್ಡ್, ಏಳು ಕ್ರೆಡಿಟ್ ಕಾರ್ಡ್ ನ ಇಟ್ಕೊಂಡಿದ್ರು. ನಾನು ಯಾಕೆ ಏಳು ಅಂತ ಕೇಳಿದಾಗ ಅವ್ರು ಹೇಳಿದ್ರು ಏಳು ನನ್ನ ಲಕ್ಕಿ ನಂಬರ್ ಅದಕ್ಕೆ ಅಂತ. Bank accounts ಫ್ರೀ ಅಲ್ಲ ಅನ್ನೋದು ತುಂಬಾ ಜನಕ್ಕೆ ಗೊತ್ತೇ ಇಲ್ಲ ಅನ್ಸುತ್ತೆ. ಬ್ಯಾಂಕ್ಗಳು ಅಕೌಂಟ್ ನ ಮೇಂಟೈನ್ ಮಾಡೋಕೆ ಚಾರ್ಜ್ ಮಾಡ್ತಾರೆ. ಒಬ್ಬ ಇಂಡಿವಿಜುವಲ್ಗೆ ಒಂದು, ಎರಡು ಅಥವಾ ಮ್ಯಾಕ್ಸಿಮಮ್ ಮೂರ್ ಅಕೌಂಟ್ ಸಫಿಶಿಯಂಟ್. ನಿಮ್ಮ ಸ್ಯಾಲರಿ ಅಕೌಂಟ್ ನ ನೀವು ಪ್ರೈಮರಿ ಅಕೌಂಟ್ ತರ ಟ್ರೀಟ್ ಮಾಡ್ಬೋದು. ಹಾಗೆ ನೀವು ಇನ್ನೊಂದು ಸೆಕೆಂಡರಿ ಬ್ಯಾಂಕ್ ಅಕೌಂಟ್ ನ ಕೂಡ ಇಟ್ಕೋಬಹುದು. ಈ ಸ್ಯಾಲರಿ ಅಕೌಂಟ್ ಇಂದ ಸೆಕೆಂಡರಿ ಬ್ಯಾಂಕ್ ಅಕೌಂಟ್ಗೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡಿ ನಿಮ್ಮ ಡೈಲಿ ಎಕ್ಸ್ಪೆನ್ಸಸ್ ಪೇ ಮಾಡೋದಕ್ಕೆ ಯೂಸ್ ಮಾಡಿ. ಈ ಎರಡು ಬ್ಯಾಂಕ್ ಗಳ ಅರೇಂಜ್ಮೆಂಟ್ಸ್ ಇರೋದ್ರಿಂದ ನೀವು ಸ್ಯಾಲರಿ ಅಕೌಂಟ್ ಇಂದ ಎಕ್ಸ್ಪೆನ್ಸ್ ಅಕೌಂಟ್ಗೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ಬೇಕಾದ್ರೆ ಒಂದು ಲೇಯರ್ ಆಫ್ ರೆಸಿಸ್ಟೆನ್ಸ್ ಇರುತ್ತೆ. ಹಾಗಾಗಿ ಇದು ನೀವು ಖರ್ಚು ಮಾಡೋಕ್ಕಿಂತ ಮುಂಚೆ ಎರಡ್ ಸಲ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.